Hello guys, welcome back to the vlog. So ಇದು ಬಂದು ಸಂಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಸಂಡೇ ಮಾರ್ನಿಂಗಿಂದನೇ ನಾನು ವ್ಲಾಗನ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ಹೇರ್ನ ವಾಲ್ಯೂಮ್ನ ಚೆಕ್ ಮಾಡ್ತಾ ಇದ್ದೀನಿ. ಹೇರ್ ಫಾಲ್ ಅಂತೂ ತುಂಬ ಅಂದರೆ ತುಂಬಾ ಸ್ಟಾರ್ಟ್ ಆಗಿದೆ. ಸೊ ಇದೆಲ್ಲ ಬಂದು ಕೆಮಿಕಲ್ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಆಗಿರುವಂಥ ಡ್ಯಾಮೇಜು. ನಾನು ವರ್ಕ್ ಮಾಡುವಾಗ ಮತ್ತು ಕಾಲೇಜ್ ಡೇಸಲ್ಲೆಲ್ಲ ತುಂಬಾ ಕೆಮಿಕಲ್ ಶಾಂಪನ್ನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ವರ್ಕ್ ಮಾಡುವಾಗ ತುಂಬ ಸರಿ ಸ್ಮೂತ್ನಿಂಗು, ಸ್ಟ್ರೈಟ್ನಿಂಗು ಎಲ್ಲ ಮಾಡಿಸಿದ್ದೀನಿ. ಅದಾದಮೇಲೆ ಪೋಸ್ಟ್ ಪ್ರೆಗ್ನೆನ್ಸಿನೂ ನನಗೆ ತುಂಬ ಹೇರ್ ಫಾಲ್ ಆಯಿತು. ಆ ಪಾಪು ಹುಟ್ಟಿದ್ಮೇಲೆ ಅಂತೂ ಹೆವಿ ಹೇರ್ ಫಾಲ್ ಆಗಿದೆ. ದಯವಿಟ್ಟು ಯಾರು ಕೂಡ ನಿಮ್ಮ ನ್ಯಾಚುರಲ್ ಹೇರ್ ಹೆಂಗಿದೆ ಅದನ್ನೇ ಕಾಪಾಡ್ಕೊಳ್ಳಿ. ಈ ಸ್ಟ್ರೈಟ್ನಿಂಗು, ಸ್ಮೂತ್ನಿಂಗು ಎಲ್ಲ ಏನು ಬರುತ್ತೆ ಆ್ಯಂಡ್ ಕೆಮಿಕಲ್ ಶಾಂಪೂಸ್ ಎಲ್ಲ ಏನು ಬರುತ್ತೆ ಅದನ್ನು ಯಾರು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ಹಂಗೇನಾದರೂ ಯೂಸ್ ಮಾಡಲೇಬೇಕಂದ್ರೆ ಇವಾಗ ತುಂಬ ಅಂದರೆ ತುಂಬ ನಮಗೆ ಆಯುರ್ವೇದಿಕ್ ಶಾಂಪೂಸ್ ಎಲ್ಲ ಸಿಗ್ತಾ ಇದೆ. ಆ್ಯಂಡ್ ತುಂಬ ನಮ್ಮ ಮನೆಯಲ್ಲೇ ಶೀಗೆಕಾಯಿ ಪೌಡ್ರು ಎಲ್ಲ ನಾವು ಮಾಡ್ಕೊಳ್ಬೋದು. ಆ ಥರ ಮಾಡ್ಕೊಂಡು ಯೂಸ್ ಮಾಡಿ. ಇವಾಗ ನಾನು ಕೂಡ ಆಲ್ಮೋಸ್ಟ್ ಕೆಮಿಕಲ್ ಎಲ್ಲ ಸ್ಟಾಪ್ ಮಾಡಿ ಆರ್ಗಾನಿಕ್ ಹೋಗೋದಕ್ಕೆ ಶುರು ಮಾಡಿದ್ದೀನಿ ಹೇರ್ಗೆ. ಸೊ ಗರ್ಲ್ಸ್ಗೆ ಎಸ್ಪೆಷಲಿ ಪೋಸ್ಟ್ ಪ್ರೆಗ್ನೆನ್ಸಿ ಅಂತೂ ತುಂಬ ಜಾಸ್ತಿ ಅಂದರೆ ಜಾಸ್ತಿನೇ ಹೇರ್ ಫಾಲ್ ಆಗುತ್ತೆ. ಯಾರಿಗಾದರೂ ಏನಾದರೂ ಹೇರ್ ಫಾಲ್ ಸೊಲ್ಯೂಷನ್ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟಲ್ಲಿ ಶೇರ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾನು ಒಂದು ನನ್ನ ಹೊಸ ಟೀ ಕೆಟಲ್ನ ತೋರಿಸ್ತಾ ಇದ್ದೀನಿ. ನಾನು ತುಂಬ ದಿನಗಳಾಯಿತು ಇದು ತೊಗೊಂಡ್ಬಿಟ್ಟು, ನಾನು ತೋರಿಸ್ಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೆ. ಬಟ್ ಇವತ್ತಿನ ವ್ಲಾಗಲ್ಲಿ ಜಸ್ಟ್ ಹಂಗೇನೋ ಸುಮ್ಮನೆ ತೋರಿಸೋಣ ಅಂತ. ಇನ್ನೊಂದ್ಸರಿ ಟೀ ಎಲ್ಲ ಮಾಡಿದಾಗ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ನಿಮಗೆ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು egg ಭುರ್ಜಿ ಮಾಡ್ಕೊಳ್ತಾ ಇದ್ದೀನಿ ದೋಸೆ ಜೊತೆ. ನನಗೂ ಯೋಚನೆ ಮಾಡಿ ಮಾಡಿ ಸಾಕಾಯಿತು, ಏನು ಮಾಡೋದು ಮಾಡೋದು ಅಂತ ಹೇಳಿ. ಸೊ ಯಾಕೆ egg ಭುರ್ಜಿ ಮಾಡಿಬಿಟ್ಟು ದೋಸೆ ಮಾಡಬಾರ್ದು ಅಂತ ಹೇಳಿ ತುಂಬ ಸಿಂಪಲಾಗಿ egg ಭುರ್ಜಿನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಆನಿಯನ್ ಮತ್ತು ಗ್ರೀನ್ ಚಿಲ್ಲಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೊಂದು ನಾಲ್ಕು ಮೊಟ್ಟೆ ಒಂದು ಬೌಲಲ್ಲಿ ಬ್ರೇಕ್ ಮಾಡಿಬಿಟ್ಟು ಅದನ್ನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಆಗುತ್ತೆ. ಇನ್ ಕೇಸ್ ಏನಾದರೂ ನಿಮ್ಮ ಹತ್ರ ದೋಸೆ ಬ್ಯಾಟ್ರಿ ಇತ್ತು ಅಂದರೆ ಬೇಗನೆ ಮಾಡ್ಕೊಳ್ಬೋದು. ಇಲ್ಲಿ ಇನ್ನೊಂದು ಕಡೆ ಆನಿಯನು ಮತ್ತು ಗ್ರೀನ್ ಚಿಲ್ಲಿ ಎರಡನ್ನೂ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಚಿಕ್ಕ ಪಾತ್ರೆಯಲ್ಲಿ ಇವಾಗ ನಾನು ಎಣ್ಣೆನ ಬಿಸಿ ಮಾಡಿಕೊಂಡು ಅದಕ್ಕೆ ಗ್ರೀನ್ ಚಿಲ್ಲಿ ಮತ್ತು ಆನಿಯನ್ ಎರಡನ್ನೂ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇವತ್ತು ತುಂಬ ಕೆಲಸ ಇತ್ತು. ಇನ್ನೇನು ಗಣೇಶ ಚತುರ್ಥಿ ಕೂಡ ಬರ್ತಾ ಇದೆ, ಗಣೇಶ ಹಬ್ಬ ಕೂಡ. ಸೊ ಅದಕ್ಕೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಸೊ ಹಾಗಾಗಿ ಜಾಸ್ತಿ ಏನು ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸುಮ್ಮನೆ ಈಸಿಯಾಗಿ ಏನಾದರೂ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಎಗ್ ಬುರ್ಜಿನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಥರನೂ ಇರುತ್ತೆ, ಬೇಗ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಎಣ್ಣೆಯಲ್ಲಿ ಆನಿಯನು ಮತ್ತು ಗ್ರೀನ್ ಚಿಲ್ಲಿ ಎರಡನ್ನೂ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ನಾಲ್ಕು ಮೊಟ್ಟೆ ಏನು ಬೀಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಈ ಆಯಿಲ್ಗೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಈ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಜೊತೆ. ಸೊ ಈ ಥರ ನೀಟಾಗಿ ಚೆನ್ನಾಗಿ ಎಲ್ಲದನ್ನು ಫ್ರೈ ಮಾಡ್ಕೊಳ್ಳಿ. ಎಗ್ ಬಂದು ಬೇಗನೆ ಫ್ರೈ ಆಗಿಬಿಡುತ್ತೆ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರು ಬೇಗ ಅಂದರೆ ಬೇಗನೆ ಆಗುತ್ತೆ. ಸೊ ಇದಕ್ಕೆ ನೀವು ಇಷ್ಟು ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದೊಂದೇ ನಿಮ್ಮದು ಏನು ಸ್ಪೈಸಸ್ ಇರುತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನು ಜಾಸ್ತಿ ಏನೂ ಹಾಕ್ತಿಲ್ಲ ಇದಕ್ಕೆ, ಒಂದು ಒಂದು ಸ್ಪೂನಷ್ಟು, ಒಂದು ಹಾಫ್ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಹಾಫ್ ಟೀ ಸ್ಪೂನಷ್ಟು red chilli powder, one tea ಸ್ಪೂನಷ್ಟು ಹಳದಿ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಉಪ್ಪು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ಇದಿಷ್ಟೇ ಮಸಾಲ, ಇದಕ್ಕೆ ಇನ್ನೇನು ಜಾಸ್ತಿ ನಾನು ಹಾಕ್ಕೊಳ್ಳಲ್ಲ. ಒಂದು ಟೂ ಮಿನಿಟ್ಸ್ ಈ ಥರ ಸೌಟಲ್ಲಿ ನಾವು ತಿರ್ಗಿಸ್ತಾ ಇದ್ದರೆ ಎಗ್ ಬುರ್ಜಿ ರೆಡಿ ಆಗಿಬಿಡುತ್ತೆ. ತುಂಬ ಈಸಿ ಆಗುತ್ತೆ, ತುಂಬ ಬೇಗ ಬೇಗ ಕೂಡ ಮಾಡ್ಬೋದು. ದೋಸೆ ಜೊತೆ ಚಪಾತಿ ಜೊತೆ ಎಲ್ಲ ಬೇಗ ಆಗುತ್ತೆ, ಅಂದರೆ ಚೆನ್ನಾಗೂ ಕೂಡ ಇರುತ್ತೆ ಕಾಂಬಿನೇಷನ್ನು. ನಾನು ಇದಕ್ಕೆ ಇವತ್ತು ದೋಸೆ ಬ್ಯಾಟರ್ ಇತ್ತು, ಅದ್ರ ಜೊತೆ ಚೆನ್ನಾಗಿರುತ್ತೆ ಅಂತ ಹೇಳಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ದೋಸೆ ಮಾಡಿಕೊಂಡು ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇನ್ನೇನು ನೆಕ್ಸ್ಟು ಮತ್ತು ತರಕಾರಿಗಳನ್ನೆಲ್ಲ ತೊಗೊಂಬಂದಿದ್ದೆ, ಅದನ್ನು ಕೂಡ ಎಲ್ಲ ಎತ್ತಿಡಬೇಕು ಮತ್ತು ವೀಕಿಗೆ. ಸೊ ಇಲ್ಲಿ ದೋಸೆ ಮತ್ತು ಎಗ್ ಬುರ್ಜಿ ರೆಡಿಯಾಗಿದೆ. ಸೊ ಇನ್ನು ಈ ವಾರದ ತರಕಾರಿ ಅಂದರೆ ಒಂದಷ್ಟು ಸ್ಪ್ರಿಂಗ್ ಆನಿಯನ್ ಸಿಕ್ಕಿತ್ತು. ಸ್ಪ್ರಿಂಗ್ ಆನಿಯನ್ಸ್ ತುಂಬ ಜಾಸ್ತಿನೇ ಸಿಕ್ಕಿದೆ. ಪಲ್ಯ ಏನಾದರೂ ಮಾಡಿದ್ರಾಯಿತು ಮೊಟ್ಟೆ ಹಾಕ್ಬಿಟ್ಟು ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದೀನಿ. ಜೊತೆಯಲ್ಲಿ ಗ್ರೀನ್ ಚಿಲ್ಲಿ ಒಂದಷ್ಟು ಫ್ರೆಶ್ ಮತ್ತು ತುಂಬ ಖಾರ ಇರುವಂಥ ಗ್ರೀನ್ ಚಿಲ್ಲಿ ಅಂತ ಇದು. ಸೊ ತಿಂಡಿಗೆಲ್ಲ ಬೇಕಾಗುತ್ತೆ ಅಂತ ಗ್ರೀನ್ ಚಿಲ್ಲಿ ತೊಗೊಂಬಂದಿದ್ದೀನಿ. ಇನ್ನು ಪಾಪು ಜಾಸ್ತಿ ಏನು ತರಕಾರಿಗಳು ತಿನ್ನಲ್ಲ, ಬೇರೆ ತರಕಾರಿಗಳು. ಅಟ್ಲೀಸ್ಟ್ ಅವಳು ಬ್ರಾಕ್ಲಿನಾದರೂ ತಿನ್ನಲಿ ಅಂತ ಹೇಳಿ ಬ್ರಾಕ್ಲಿನ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಇನ್ನು ಕಾರ್ನ್ ಅಂತೂ ತುಂಬ ಫ್ರೆಶ್ ಆಗಿ ಸೇಲ್ ಮಾಡ್ತಾಯಿದ್ರು ಇಲ್ಲಿ ಶಾಪಲ್ಲಿ. ಇದು ಬಂದ್ಬಿಟ್ಟು ಒಂದು ಬಿಡಿಸ್ಬಿಟ್ಟು ಮತ್ತು ಕ್ಲೀನ್ ಮಾಡಿರುವಂಥ ಕಾರ್ನು ಒಂದು ಐದಾರೇನೋ ಇದೆ ಒಂದು ಕವರಲ್ಲಿ, ತುಂಬ ಫ್ರೆಶ್ ಆಗು ಇತ್ತು. ಇನ್ನು ಅವಳಿಗೆ ಪಾಪುಗೆ ಸ್ವೀಟ್ ಕಾರ್ನ್ ಏನಾದರೂ ಮಾಡಿಕೊಡ್ಬೋದು, ಹಾಗೆ ಬಾಯ್ಲ್ಡ್ ಕಾರ್ನು ಮಾಡಿಕೊಡ್ಬೋದು ಅಂತ ಹೇಳಿ ತೊಗೊಂಬಂದಿದ್ದೀನಿ. ಇನ್ನು ಫ್ರೂಟ್ಸ್ ಅಂತ ಬಂದರೆ ಅವಳು ಜಸ್ಟ್ ಗ್ರೇಪ್ಸು ಮತ್ತು ಆರೆಂಜಸ್ನ ತುಂಬ ಅಂದರೆ ತುಂಬ ಇಷ್ಟಪಡ್ತಾಳೆ. ಆರೆಂಜ್ ಜಸ್ಟ್ ಹಂಗೆ ಕಟ್ ಮಾಡಿಕೊಟ್ರು ಎಲ್ಲ ತಿನ್ಕೊಬಿಡ್ತಾಳೆ. ಸೊ ಹಂಗಾಗಿ ಗ್ರೇಪ್ಸು ಮತ್ತು ಆರೆಂಜ್ ತಂದಿಟ್ಕೊಂಡಿದ್ದೀನಿ. ಅದಾದಮೇಲೆ ನುಗ್ಗೆ ಸೊಪ್ಪಿನ ಹೂವು, ಇದಂತೂ ತುಂಬ ಸ್ಪೆಷಲು. ನಾನಂತೂ ಯಾವಾಗಲೂ ಸಿಕ್ಕಿದ್ರು ಗ್ರ್ಯಾಬ್ ಮಾಡ್ಕೊಂಡು ತೊಗೊಂಬಂದ್ಬಿಡ್ತೀನಿ. ಈ ಸರಿ ನುಗ್ಗೆ ಸೊಪ್ಪಿನ ಹೂವು ಸ್ವಲ್ಪ ಜಾಸ್ತಿನೇ ಸಿಕ್ಕಿತ್ತು. ಸೊ ಹಾಗಾಗಿ ಸ್ವಲ್ಪ ನುಗ್ಗೆ ಸೊಪ್ಪಿನ ಹೂವು ಕೂಡ ಜಾಸ್ತಿನೇ ತೊಗೊಂಬಂದಿದ್ದೀನಿ. ಜೊತೆಯಲ್ಲಿ ಕ ಕೊತ್ತಂಬರಿ ಸೊಪ್ಪು ತುಂಬಾ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಸಿಕ್ಕಿತ್ತು. ನನಗೆ ಪರ್ಸ್ನಲಿ ಕೊತ್ತಂಬರಿ ಸೊಪ್ಪು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಮನೇಲಿ ಇದ್ದರೂ ಕೂಡ ಎಲ್ಲಾದರೂ ಫ್ರೆಶ್ ಆಗಿರೋದು ಕಾಣಿಸ್ಬಿಟ್ರೆ ತೊಗೊಂಬಂದ್ಬಿಡ್ತೀನಿ. ಚಿಕನ್ ಏನಾದರೂ ಮಾಡಿದಾಗ ಹಾಕಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು, ಹರಿಯಾಣಿ ಚಿಕನು ಗ್ರೀನ್ ಚಿಕನ್ ಎಲ್ಲ ಮಾಡಿದ್ರೆ ಬರುತ್ತೆ ಹಾಕೋಕ್ಕೆ ಅಂತ ಹೇಳಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ನಾನು ಬೆಂಡೆಕಾಯಿ ಗೊಜ್ಜನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದಷ್ಟು ಫ್ರೆಶ್ ಆಗಿರೋ ಬೆಂಡೆಕಾಯಿ ಎಲ್ಲ ಸಿಕ್ಕಿತ್ತು. ಸೊ ಅದನ್ನು ತೊಳೆದ್ಬಿಟ್ಟು ಕಟ್ ಮಾಡಿಕೊಂಡು ಇವಾಗ ಚೆನ್ನಾಗಿ ಈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಂಡೆಕಾಯಿ ಸ್ವಲ್ಪ ಫ್ರೈ ಮಾಡುವಾಗ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇನ್ನು ಖಾರಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದರಲ್ಲಿ ಒಣಮೆಣ್ಸಿನ್ಕಾಯಿ, ಧನಿಯಾ, ಆಮೇಲೆ ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಖಾರನ ರುಬ್ಕೊಳ್ತಾ ಇದ್ದೀನಿ. ಇನ್ನೊಂದ್ಸರಿ ಬೆಂಡೆಕಾಯಿ ಗೊಜ್ಜು ಹೆಂಗೆ ಮಾಡೋದು ಅಂತ ಹೇಳಿ ಡೀಟೇಲ್ ಆಗಿ ತೋರಿಸ್ತೀನಿ ನಿಮಗೆ. ಬೆಂಡೆಕಾಯಿ ಸ್ವಲ್ಪ ಎಲ್ಲ ಸ್ವಲ್ಪ ಅಂದರೆ ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ನಾವು ಖಾರನ ರುಬ್ಕೊಂಡು ಅದನ್ನ ಬೆಂಡೆಕಾಯಿಗೆ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಳ್ಬೋದು. ಈ ಥರ ಆ್ಯಡ್ ಮಾಡಿಕೊಂಡು ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ನಿಮಗೆ ಕಾ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಬಿಟ್ಟು ಸಾಂಬಾರು ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ಬೆಂಡೆಕಾಯಿ ಗೊಜ್ಜು ರೆಡಿ ಆಗಿಬಿಟ್ಟೆ ಆಗಿಬಿಡುತ್ತೆ. ಇನ್ನು ನಾನು ಖಾರ ರುಬ್ಬುವಾಗಲೇ ಇದಕ್ಕೆ ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೆ. ಸೊ ಹಂಗಾಗಿ ಹುಳಿನ ಎಕ್ಸ್ಟ್ರಾ ಆ್ಯಡ್ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಲಾಸ್ಟಲ್ಲಿ ನಾನು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಟ್ಟು ನೀವು ಸಾಂಬಾರು ಕನ್ಸಿಸ್ಟೆನ್ಸಿನ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಒಂದು ಐದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಕುದಿಬೇಕು. ಅದಾದಮೇಲೆ ನಾವು ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ಬೋದು. ನಾರ್ಮಲ್ ಒಗ್ಗರಣೆಗೆ ಜಸ್ಟ್ ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ, ಮತ್ತು ಹಿಂಗೆ ಹಾಕ್ಕೊಂಡಿದ್ದೀನಿ. ಇನ್ನು ಬರೀ ಅನ್ನ ಸಾಂಬಾರು ತಿನ್ನೋದಕ್ಕೆ ಬೇಜಾರು ಮಾಡ್ಕೊಳ್ತಾರೆ ಅಂತ ಜೊತೆಲಿ ಸ್ವಲ್ಪ ಸಂಡಿಗೆ ಕೂಡ ಇತ್ತು. ಸಂಡಿಗೆ ಅಂದರೆ ಈ ಅಕ್ಕಿ ಹಿಟ್ಟಿನಲ್ಲಿ ಚೆನ್ನಾಗಿ ಬೇಯಿಸ್ಬಿಟ್ಟು ಮಾಡಿರ್ತಾರಲ್ಲ ಶಾವಿಗೆ, ಅವು ಅದನ್ನು ತೊಗೊಂಡು ಬಂದಿದ್ದೆ ಮನೆಯಿಂದ ಬರುವಾಗಲೇ. ಸೊ ಅದನ್ನು ಫ್ರೈ ಮಾಡಿಕೊಡ್ತಾ ಇದ್ದೀನಿ ಎಣ್ಣೆಯಲ್ಲಿ, ಚೆನ್ನಾಗಿರುತ್ತೆ ಅಂತೇಳಿ. ನಮ್ಮ ಪಾಪಗೂ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಬೇಗ ಕೂಡ ಆಗುತ್ತೆ ಇದು ಕರಿಯೋದಕ್ಕೆ ಅಂತ ಹೇಳಿ. ಸೊ ಇಲ್ಲಿ ಈ ಸಂಡಿಗೆ ಕೂಡ ರೆಡಿಯಾಗಿದೆ. ಒಂದು ಪ್ಲೇಟಲ್ಲಿ ಇದನ್ನು ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಊಟಕ್ಕೆ ಇವಾಗ ಕೊಡಬೇಕು. ಬಿಸಿ ಬಿಸಿಯಾಗಿರುವಂಥ ಏನು ಬೆಂಡೆಕಾಯಿ ಗೊಜ್ಜು ಕೂಡ ರೆಡಿಯಾಗಿದೆ, ರೈಸ್ ಕೂಡ ಆಗಿದೆ, ಜೊತೆಲಿ ಸ್ವಲ್ಪ ಉಪ್ಪಿನಕಾಯಿ, ಸಂಡಿಗೆ ಎಲ್ಲ ಇದೆ. ಇವತ್ತಂತೂ ಆಫ್ಟರ್ನೂನ್ ಫುಡ್ಡು ಲಂಚ್ ಅಂತೂ ತುಂಬ ಸ್ಪೆಷಲ್ ಆಗಿದೆ ನಮ್ಮ ಮನೇಲಿ. ನನಗೆ ಬೆಂಡೆಕಾಯಿ ಸಾಂಬಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಜೊತೆಲಿ ಸಂಡಿಗೆ ಕೂಡ ಇದೆ ನೆಂಚ್ಕೊಳ್ಳೋದಕ್ಕೆ, ಒಂದು ಒಳ್ಳೆ ಊಟ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಆಫ್ಟರ್ನೂನ್ ಲಂಚ್ ಕೂಡ ರೆಡಿಯಾಗಿದೆ. ಸೊ ಗಾಯ್ಸ್, ಇವತ್ತಿನ ವ್ಲಾಗನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Until that keep watching Nishu's Kannada vlogs. Video ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.